ನವಿಲಿನ ಆಕಾರದ ದೇವಾಲಯವನ್ನ ನೀವು ಎಂದಾದರೂ ನೋಡಿದ್ದೀರಾ? ಬನ್ನಿ ಹಾಗಿದ್ರೆ ಈ ವಿಡಿಯೋದಲ್ಲಿ ಈ ಪೀಕಾಕ್ ಟೆಂಪಲ್ ಬಗ್ಗೆ ತಿಳ್ಕೊಳ್ಳೋಣ. ಇದು ಕೇವಲ ಕಲ್ಪನೆ ಮಾತ್ರ ಅಲ್ಲ, ಇದು ನಿಜ. ತುಳುನಾಡಿನ ಹೃದಯ ಭಾಗದಲ್ಲಿ ಪುತ್ತೂರಿನ ಬಳಿ ಇರುವಂತಹ ವಿಟ್ಲ ಎಂಬ ಪುಟ್ಟ ಊರು ಇತ್ತೀಚೆಗೆ ಭಾರತೀಯ ಜೈನ ಧರ್ಮದಲ್ಲಿ ಅಭೂತಪೂರ್ವ ದಾರ್ಶನಿಕ ಕಲೆಯ ಸಂಕೇತವಾಗಿ ಬೆಳಗುತ್ತಿದೆ. ತೊರೆಯ ತೀರದ ಸಾಂಸ್ಕೃತಿಕ ಕೊಹಿನೂರಿನಂತೆ ಇವತ್ತು ನಾವು ನೋಡೋಣ ಒಂದು ವಿಶಿಷ್ಟ ಜೈನ ಧರ್ಮದ ಪವಿತ್ರ ಸ್ಥಾನ, ಅದುವೇ ವಿಟ್ಲ ಬಸದಿಯನ್ನ. ಒಂದು ಕಾಲದಲ್ಲಿ ತುಳುನಾಡಿನ ಹೃದಯ ಭಾಗದಲ್ಲಿ ಧರ್ಮ ಮತ್ತು ಸಂಸ್ಕೃತಿಯ ಸುಗಂಧ ವಾಸಿಸುತ್ತಿದ್ದಂತಹ ಒಂದು ಸ್ಥಳ ವಿಟ್ಲ. ಈ ದಿನ ಶಾಂತವಾಗಿರುವ ಈ ಪೇಟೆಯ ಕಲ್ಲು ಕಂಬಗಳು, ತಟ್ಟೆಯ ಮೇಲೆ ಬೀಳುವ ಮರಳಿನ ಧ್ವನಿ, ಇವೆಲ್ಲವೂ ಹಿಂದಿನ ಶತಮಾನಗಳ ಧ್ವನಿಯನ್ನ ಶುದ್ಧವಾಗಿ ಧ್ವನಿಸುತ್ತವೆ. ಸಾವಿರಾರು ವರ್ಷಗಳ ಹಿಂದಿನ ಇತಿಹಾಸವನ್ನ ಹೊಂದಿರುವ ಈ ಪವಿತ್ರ ತೀರ್ಥಕ್ಷೇತ್ರವು ಈಗ ನವಿಲಿನ ಆಕಾರದಲ್ಲಿ ಪುನರ್ಜೀವನ ಪಡೆದಿದೆ. ಹೌದು, ನವಿಲು ಭಾರತೀಯ ಸಂಸ್ಕೃತಿಯಲ್ಲಿ ಪವಿತ್ರತೆಯ, ಧೈರ್ಯದ ಹಾಗೆ ಕಲಾತ್ಮಕತೆಯ ಪ್ರತೀಕ. ಈ ಬಸದಿಯ ವಿನ್ಯಾಸವನ್ನೇ ನೋಡಿ. ನವಿಲಿನ ರೆಕ್ಕೆಯಂತೆ ಹರಡುವ ಗೋಪುರಗಳು, ನವಿಲಿನ ಮುಖದಂತಿರುವ ಪ್ರವೇಶದ್ವಾರ ಎಲ್ಲವೂ ಕೂಡ ಶಿಲ್ಪಗಳ ಶ್ರದ್ಧಾ, ಭಕ್ತಿ ಮತ್ತು ತಪಸ್ಸಿನ ಫಲ ಅಂತಾನೆ ಹೇಳ್ಬೋದು. ಅಂದು ತುಳುನಾಡಿನಲ್ಲಿ ಹಬ್ಬಿನಂತೆ ಹರಿದಿದ್ದ ಜೈನರ ಪೇಟೆಗಳು, ಬೀದಿಗಳು, ಪಟ್ಟಣಗಳು ಇವೆಲ್ಲವನ್ನ ಹೆಸರಿನಲ್ಲಿ ಹಿಡಿದಿರುವ ಗ್ರಾಮಗಳು ಇಂದು ಸಾಕ್ಷ್ಯವಾಗಿ ನಿಂತಿವೆ. ಆ ಪೈಕಿ ವಿಟ್ಲ ಗ್ರಾಮವೂ ಕೂಡ ಹೌದು. ಹಚ್ಚ ಹಸುರಿನ ಕಾನನದ ನಡುವೆ ಚರಿತ್ರೆಯ ಮಣ್ಣಿನಲ್ಲಿ ಬೆಳೆದ ಆಧ್ಯಾತ್ಮಿಕ ನೆಲೆಯ ಪ್ರತ್ಯಕ್ಷ ರೂಪ ಈ ವಿಟ್ಲ. ಒಂದು ಕಾಲದಲ್ಲಿ ಜೈನರಸರಿಂದ ಆಳಲ್ಪಟ್ಟ ಈ ಸ್ಥಳ ಜೈನ ಪೇಟೆಯ ಹೆಸರಿನಲ್ಲಿ ಬಸದಿಯ ಹಿಂದಿನಿಂದ ತಾತ್ವಿಕತೆಯ ಬೆಳಕನ್ನ ಹಂಚಿತ್ತು. ಆದರೆ ಕಾಲ ಬದಲಾಗಿತ್ತು, ಆಳ್ವಿಕೆ ಬದಲಾಗಿದೆ, ಬಸದಿ ನಿರ್ಲಕ್ಷ್ಯಗೊಂಡಿತು. ಆದರೂ ಕೂಡ ಧರ್ಮದ ಬೆಳಕು ನಂದಲಿಲ್ಲ. ತುಳುನಾಡಿನ ಸಾಂಸ್ಕೃತಿಕ, ಧಾರ್ಮಿಕ, ರಾಜಕೀಯ, ಸಾಮಾಜಿಕ ಶಕ್ತಿ ಕುಂದಿದಂತೆ ಕಂಡದ್ದು ಇಲ್ವೇ ಇಲ್ಲ. ಅದರ ಹಿಂದೆ ಕಂಡುಬರುವ ಶಕ್ತಿ ಜೈನರಸರ ಕೊಡುಗೆ. ಅವರು ಕೇವಲ ತಮ್ಮ ಸಮಾಜಕ್ಕಷ್ಟೇ ಅಲ್ಲ, ವಿಶ್ವಮಟ್ಟದಲ್ಲಿ ಕೋಮು ಸಾಮರಸ್ಯ, ಶಾಂತಿಯ ಸಂದೇಶ ಹರಡಿದವರು. ಅವರ ವಂಶದಲ್ಲಿ ಉದಯವಾದವರು ರಾಣಿ ಅಬ್ಬಕ್ಕ, ರಾಣಿ ಚೆನ್ನಭೈರಾದೇವಿ, ಬಂಗರಸರು, ಚೌಟರು, ಅಜಿಲರು, ಭೈರವರಸರು. ಇವರು ನೀಡಿದ ಶಕ್ತಿ, ಶ್ರದ್ಧೆ ಮತ್ತು ಸಂಕಲ್ಪಗಳು ಇಂದಿಗೂ ಕೂಡ ನಮ್ಮ ನೆನಪಿನಲ್ಲಿ ಜೀವಂತವಾಗಿವೆ.
ವಿಟ್ಲವು ಕೂಡ ಒಂದು ಕಾಲದಲ್ಲಿ ಜೈನ ಪೇಟೆ ಆಗಿತ್ತು. ಭೂತಲ ಪಾಂಡ್ಯ ಅರಸರ ಪುರಾಣದ ಪ್ರಕಾರ ತುಳುವನಾಡಿನ ಜೈನ ರಾಜನು ಮಲೆನಾಡಿನಿಂದ ಕೇಶವಣ್ಣ ಮತ್ತು ಬಸವಣ್ಣ ಎಂಬ ಜೈನ ಪಟ್ಟಣ ಯೋಜಕರನ್ನ ಕರೆಸಿ ತುಳುನಾಡಿನಲ್ಲಿ 32 ಪಟ್ಟಣಗಳನ್ನ ನಿರ್ಮಿಸ್ತಾನೆ. ವಿಟ್ಲ ಅವುಗಳಲ್ಲಿ ಒಂದು. ಈ ಬಸದಿಯು ಸುಮಾರು 800 ವರ್ಷಗಳ ಹಿಂದೆ ನಿರ್ಮಾಣವಾಗಿತ್ತಂತೆ. ವಿಟ್ಲದ ಬಂಗರಾಜನು ಜೈನ ಧರ್ಮದ ಭಕ್ತನಾಗಿರ್ತಾನೆ. ಅವನು ಮಂಗಳೂರಿನಿಂದ ಪಶ್ಚಿಮ ಘಟ್ಟದವರೆಗೆ ಆಳ್ತಾ ಇರ್ತಾನೆ. ಇಂದಿನ ವಿಟ್ಲದಲ್ಲಿ ಜೈನ ಸಮಾಜ ಬಹಳ ಕಡಿಮೆ ಆಗಿದೆ. ಧರ್ಮದ ಪ್ರಭಾವ ಕಡಿಮೆಯಾಗಿದ್ರೂ ಸಹ ಈ ಬಸದಿ ಮಾತ್ರ ಜೈನ ಪರಂಪರೆಯ ಪ್ರತಿ ಕಾಣಿಕೆಯಾಗಿದೆ. ಈ ದೇವಾಲಯವು ಜೈನ ತೀರ್ಥಂಕರ ಚಂದ್ರನಾಥ ಸ್ವಾಮಿಗೆ ಅರ್ಪಿತವಾಗಿದೆ. ಆದರೆ ಇದರ ಹೃದಯದಲ್ಲಿ ಜೀವಂತವಾಗಿರುವ ಎರಡು ಶಕ್ತಿಯ ರೂಪಗಳು ಪದ್ಮಾವತಿ ಯಕ್ಷಿದೇವಿ ಮತ್ತು ಜ್ವಾಲಾಮಾಲಿನಿ ದೇವಿ. ಪ್ರತಿದಿನವೂ ಸಹ ಇಲ್ಲಿಗೆ ಭಕ್ತರು ದೂರ ದೂರಿಂದ ಬಂದು ಪ್ರಾರ್ಥನೆಯನ್ನ ಸಲ್ಲಿಸ್ತಾರೆ. ಮಕ್ಕಳ ಭಾಗ್ಯ ಬೇಕೆಂದವರು, ಉದ್ಯೋಗದಲ್ಲಿ ಮುನ್ನಡೆಯನ್ನ ಕಾಣಬೇಕಾದವರು, ಮನಸ್ಸಿನ ಶಾಂತಿಯನ್ನ ಹುಡುಕ್ತಾ ಇರೋರು, ಆರೋಗ್ಯವನ್ನ ಬಯಸುವವರು ಎಲ್ಲವೂ ಸಹ ಈ ದೇವಾಲಯದಲ್ಲಿ ನೆಲೆಸಿರುವಂತಹ ತಾಯಿ ದೇವಿಯ ಕರುಣೆಗೆ ಬಿಡುವಷ್ಟು ಶಕ್ತಿಯಿಂದ ಬೇಡಿಕೊಳ್ತಾರೆ. ಇಲ್ಲಿ ನಮಿಸುವುದು ಕೇವಲ ದೇವರನ್ನ ಮಾತ್ರವಲ್ಲ, ಇಲ್ಲಿ ನಮಿಸುವುದು ನಂಬಿಕೆಯನ್ನ. ಇಲ್ಲಿ ಹಾರುವ ಅಲೆಗಳು ಕೇವಲ ಗಂಟೆಗಳ ಧ್ವನಿಯಲ್ಲ, ಅದು ಭಕ್ತಿಯ ಸ್ಪಂದನೆ. ಇಲ್ಲಿ ತಿರುವು ತೆಗೆದುಕೊಳ್ಳುವ ಹವೆಗಳು ಕೇವಲ ಗಾಳಿಯಲ್ಲ, ಇದು ಶ್ರದ್ಧೆಯ ಪ್ರೇರಣೆ. ಈ ದೇವಾಲಯವನ್ನ ದರ್ಶನ ಮಾಡಿದಾಗ ಮನಸ್ಸಿಗೆ ಎಂತಹ ಶಾಂತಿ ಸಿಗುತ್ತದೆ ಅಂದ್ರೆ, ಕ್ಷಣ ಮಾತ್ರದಲ್ಲಿ ಮರೆತಿರುವ ನಿಜವಾದ ತಾವು ಯಾರಾಗಿದ್ದೇವೆ ಎನ್ನುವ ಪ್ರಶ್ನೆಗೆ ಉತ್ತರ ಸಿಕ್ಕಂತಾಗುತ್ತದೆ. ಹೌದು, ಕೆಲವು ಸ್ಥಳಗಳು ದೇವಾಲಯಗಳಂತೆ ಕಂಡ್ರೂ ಸಹ ವಿಟ್ಲ ಬಸದಿಯಂತೂ ದೇವರನ್ನ ನೇರವಾಗಿ ಅನುಭವಿಸಬಹುದಾದಂತಹ ಸ್ಥಳ. ಇದು ಜೈನ ಧರ್ಮದ ಮರೆಯಲಾಗದ ನೆನಪೊಂದು ತೊರೆತೀರದ ಹೃದಯದಲ್ಲಿ ಅನ್ನುವಂತೆ ಇದೆ. ಇದು ಕೇವಲ ಐತಿಹಾಸಿಕ ತಾಣವಲ್ಲದೆ ಒಂದು ಕಾಲದ ಶ್ರದ್ಧೆ, ಶಾಂತಿ ಮತ್ತು ಧಾರ್ಮಿಕ ಉತ್ಕರ್ಷದ ಪುನರ್ಧ್ವನಿಯಾಗಿದೆ.